ಅನ್ನೋದನ್ನ ನೋಡೋಣ. ಆದ್ರೆ ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರುವಂತದ್ದು ಒಂದು ಕೊಡುವಂತಹ ಹೇಳಿಕೆಗಳು ಸಾಕಷ್ಟು ಪ್ರಮುಖವಾಗಿ ಅದು ಎಲ್ಲಿ ಎಫೆಕ್ಟ್ ಆಗಬಹುದು ಅನ್ನೋದನ್ನ ಗಮನಿಸಬೇಕಾಗುತ್ತೆ. ಇನ್ನು ನಾವು ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ. ಕರ್ನಾಟಕದಿಂದ ಅಚ್ಚರಿ ಅಭ್ಯರ್ಥಿಯನ್ನ ನಿಲ್ಲಿಸೋದಿಕ್ಕೆ ಬಿಜೆಪಿ ಪ್ಲಾನ್ ಮಾಡ್ತಾ ಇದೆ. ಪ್ರಮುಖವಾಗಿ ನಾವು ಪ್ರತಿ ಎಲೆಕ್ಷನ್ ಅಲ್ಲಿ ಕೂಡ ಗಮನಿಸ್ತೀವಿ, ಇಂತಹದೊಂದು ಬೆಳವಣಿಗೆ ಬಿಜೆಪಿಯಲ್ಲಿ ಆಗ್ತಾನೆ ಇದೆ. ಅದು ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಆಗಿತ್ತು. ಸೊ ರಾಜ್ಯದಿಂದ ಸ್ಪರ್ಧಿಸ್ತಾರಾ ನಿರ್ಮಲಾ ಸೀತಾರಾಮನ್, ಜೈಶಂಕರ್ ಅನ್ನುವಂತಹ ಪ್ರಶ್ನೆ. ಕಾರಣ ಈಗಾಗಲೇ ಆ ಚರ್ಚೆಗಳು ಆರಂಭ ಆಗಿದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಬೆಂಗಳೂರಲ್ಲಿ ಬಿಸಿ ಬಿಸಿ ಚರ್ಚೆ ಆಗ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಇವರಿಬ್ರು ಅಲ್ಲಿಂದ ಕಣಕ್ಕಿಳಿಯುವ ಸಾಧ್ಯತೆ ಇದೆ ಅಂತ ಹೇಳಿ. ಸೊ ನಿರ್ಮಲಾ ಸೀತಾರಾಮನ್ ದಕ್ಷಿಣ ಕನ್ನಡ, ಬೆಂಗಳೂರು ಉತ್ತರ ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರಾ, ಜೈಶಂಕರ್ ಅವರು ಉತ್ತರ ಕನ್ನಡ, ಬೆಂಗಳೂರು ದಕ್ಷಿಣದಿಂದ ಸ್ಪರ್ಧೆ ಮಾಡ್ತಾರಾ ಅನ್ನುವಂತಹ ಒಂದು ಚರ್ಚೆಗಳು ಆರಂಭ ಆಗಿದೆ. ಮೊದಲು ನಾವು ಪ್ರತಿ ಬಾರಿ ಕೂಡ ಎಲೆಕ್ಷನ್ ಅಲ್ಲಿ ಗಮನಿಸ್ತೀವಿ, ಅಂದ್ರೆ ಬಿಜೆಪಿ ಅಂತ ಹೇಳಿದ್ರೆ ಈಗ ಕಾಂಗ್ರೆಸ್ ಕೂಡ ಆ ತರದ ಎಲೆಕ್ಷನ್ ಅಲ್ಲಿ ಮಾಡಿತ್ತು. ಸೊ ಈ ಸಲ ಇವರಿಬ್ಬರ ಆಯ್ಕೆಯ ಹಿಂದಿರುವಂತಹ ಲೆಕ್ಕಾಚಾರಗಳು.
ನವಿತಾ, ಕಾಂಗ್ರೆಸ್ಗೆ 15-16 ಕಡೆ ಏನೋ ಅಭ್ಯರ್ಥಿಗಳೇ ಸರಿಯಾಗಿಲ್ಲ ಅನ್ನೋಂಥದ್ದು ಒಂದ್ ಕಡೆ ಆದ್ರೆ, 15ರಿಂದ 17 ಕ್ಷೇತ್ರಗಳಲ್ಲಿ ಬಿಜೆಪಿಗೆ ದೊಡ್ಡ ಸವಾಲಿದೆ. ಅಭ್ಯರ್ಥಿಗಳಿದ್ರು ಕೂಡ ವಯೋಮಾನದ ಆಧಾರದಲ್ಲಿ ಯಾರು ಮಾಡಬೇಕು ಅಂತ ಗೊತ್ತಿಲ್ಲ. ಅವ್ರನ್ನ ಬೆಂಚಲ್ಲಿ ಕೂರ್ಸಂತ ಸಂದರ್ಭದಲ್ಲಿ ಏನು ಬೆಂಚ್ ಕಾಯೋದಕ್ಕೆ ಯಾರನ್ನ ನೆಕ್ಸ್ಟ್ ಸರ್ಪ್ರೈಸ್ ಹಾಕ್ಬೇಕು ಅಥವಾ ಹೊಸ ಕ್ಯಾಂಡಿಡೇಟ್ ಅಂತಂದ್ರೆ 3-4 ಆಯ್ಕೆ ಬರ್ತಿದೆ. ಯಾಕಂದ್ರೆ ಮೋದಿ ಅವರ ಒಂದು ವರ್ಚಸ್ಸು ಮತ್ತು ಮೋದಿಗೆ ಗ್ಯಾರಂಟಿ ಅನ್ನೋ ಪ್ರಚಾರ ಮತ್ತು ಕಾಂಗ್ರೆಸ್ನ ಒಳಗಡೆ ಇರುವಂತಹ ಒಂದಷ್ಟು ವ್ಯತ್ಯಾಸಗಳು ಮತ್ತು ಅಲ್ಲಿರುವಂತಹ ಏನು ಗ್ಯಾರಂಟಿಯ ಹೊರೆಯಿಂದ ಅಭಿವೃದ್ಧಿ ಯೋಜನೆಗಳಿಗೆ ಸಿಗದೇ ಇರುವಂತಹ ಅನುದಾನ, ಶಾಸಕರಿಗಾಗಿರುವಂತಹ ಹಿನ್ನಡೆ ಅಂತ ಹೇಳಲಾಗ್ತಿರುವಂತಹ ಹಿನ್ನಡೆ, ಈ ಎಲ್ಲ ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳ ಆಕಾಂಕ್ಷೆ ಮತ್ತು ನಿರೀಕ್ಷಿತರ ಸಂಖ್ಯೆ ಜಾಸ್ತಿ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಅಲ್ಲಿ ಯಾರನ್ನು ಕೊಡಬೇಕು ಅಂದ್ರೆ ಬೆಂಗಳೂರು ಉತ್ತರ ಬಂತು, ಸದಾನಂದ ಗೌಡರು ಹೇಳಿದ್ರು ಓಪನ್ ಆಗಿ. ಆದ್ರೆ ನಂತರ ಮತ್ತೀಗ ನಾನು ಬರಬೇಕು ಅನ್ನೋ ಆಸೆ ಇದೆ, ಕಾರ್ಯಕರ್ತರು ಹೇಳ್ತಾ ಇದ್ದಾರೆ ಅನ್ನುವಂತ ಮಾತನ್ನ ಹೇಳ್ತಾರೆ.
ನಾನೇ ನಿಲ್ತೀನಿ,
ಹಾವೇರಿಯಲ್ಲಿ ಉದಾಸಿ ಅವರು ಹೇಳಿದ್ರು, ಬಟ್ ಈಗ ಅಷ್ಟೇ ಸುಮ್ಮನಿರ್ತಾರ, ಪಕ್ಷಕ್ಕೋಸ್ಕರ ಕೊಡುಗೆ ಕೊಡ್ತಾರ ಅನ್ನೋ ಪ್ರಶ್ನೆ ಇದೆ. ನಳಿನ್ ಕುಮಾರ್ ಕಟೀಲ್ ನಿಲ್ಲಿಸಿದ್ರೆ ಏನ್ ಮಾಡ್ಬೇಕು, ಅಲ್ಲಿ ಅಸಮಾಧಾನ ಇದೆ.
ಅಸಮಾಧಾನ
ಪುತ್ತಿಲ ಪರಿವಾರ ಈಗಾಗಲೇ ಅಲ್ಲಿ ಹೊಡೆತವನ್ನು ಕೊಟ್ಟಿದೆ ವಿಧಾನಸಭಾ ಚುನಾವಣೆಯಲ್ಲಿ. ಅದೇ ರೀತಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈಗಾಗಲೇ ಏನು ಬಸವರಾಜು ತುಮಕೂರಲ್ಲಿ ಪ್ರಾಬ್ಲಮ್, ಅವರು ಹೊರಗಡೆ ಹೋದ್ರು, ಸೋಮಣ್ಣ ಬರ್ತಾರ, ಬೇರೆ ಯಾರು, ಮಾಧುಸ್ವಾಮಿನ ಗೊಂದಲಗಳಿವೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಒಮ್ಮತದ ಅಭ್ಯರ್ಥಿ ಅಂತ ಬಂದಂತ ಸಂದರ್ಭದಲ್ಲಿ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದರೂ ಕೂಡ ಅವರು ಯಾರನ್ನ ಪಿಕ್ ಮಾಡಿದಂಥ ಸಂದರ್ಭದಲ್ಲಿ ಒಂದು ವೇಳೆ ಸ್ವಜನ ಪಕ್ಷಪಾತ ಬರುತ್ತಾ, ಅದಕ್ಕೆ ಬೇರೆಯವ್ರು ಸಪೋರ್ಟ್ ಮಾಡ್ತಾರಾ ಇಲ್ವಾ ಅಂತ ಹಲವಾರು ಏನು ಚರ್ಚೆಗಳು ಮಾನದಂಡಗಳ ಆಧಾರದಲ್ಲಿ ನಡೀತಾ ಇದೆ ಚರ್ಚೆಗಳು. ಈ ಹಿನ್ನೆಲೆಯಲ್ಲಿ ಅಲ್ಲಿ ಹೈಕಮಾಂಡ್ ಏನಾದರೂ ವಿಶೇಷ ಏನು ಆಯ್ಕೆಯನ್ನ ಮಾಡಿದಂಥ ಸಂದರ್ಭದಲ್ಲಿ, ಸೇ ಫಾರ್ ಎಕ್ಸಾಂಪಲ್ ದಕ್ಷಿಣ ಕನ್ನಡ ಯಾರನ್ನ ನಿಲ್ಸಿದ್ರು ಕಡೆಗೆ ಏನು ಸರ್ಪ್ರೈಸಿಂಗ್ಲಿ ಬೇಕಿದ್ರೆ ನೀವು ಬೇಡ ಇವತ್ತು ಕೆಲಸ ಬಿಟ್ಬಿಡಿ, ನವಿತಾ ಜೈನ್ ಬಂದಲ್ಲಿ ನಿಲ್ಲಿ ದಕ್ಷಿಣ ಕನ್ನಡದಲ್ಲಿ ಖಂಡಿತ ಅಲ್ಲಿ ಗೆಲ್ಲುವಂತ ಚಾನ್ಸಸ್ ಇದೆ ಬಿಜೆಪಿಗೆ, ಅಷ್ಟರ ಮಟ್ಟಿಗೆ ಸೋರ್ಸ್ ಶಾಟ್.
ಬಿಜೆಪಿ.
ಈ ಹಿನ್ನೆಲೆಯಲ್ಲಿ ನಿರ್ಮಲಾ ಸೀತಾರಾಮನ್ ಅವರನ್ನ ನಿಲ್ಸಿದ್ರೆ ಬಿಜೆಪಿಯ ಹಿಂದುತ್ವದ ಕೋಟೆ ಮತ್ತು ಯಾವುದೇ ಬಣ ರಾಜಕೀಯ ಇಲ್ಲದೆ ಗೆಲ್ಲುವಂತ ಚಾನ್ಸಸ್ ಇರುತ್ತೆ ಅಂತ. ಅದೇ ರೀತಿ ಉತ್ತರ ಕನ್ನಡದ ಅನಂತಕುಮಾರ್ ಹೆಗಡೆ ಅವರು ಇವತ್ತು ಕೂಡ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹೌದು, ಕೊಟ್ರು.
ಸಡನ್ ಆಗಿ ತುಂಬಾ ಆಕ್ಟಿವ್ ಆಗಿದ್ದಾರೆ, ಮತ್ತೆ ನಿಲ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿದೆ. ಅವರಿಲ್ಲ ಅಂದ್ರೆ ಬೇರೆ ಯಾರು ಅಂತ ಬಂದ್ರೆ ಅಲ್ಲಿ ಅಸಮಾಧಾನಗಳು ಬರುತ್ತೆ. ಅನಂತಕುಮಾರ್ ಹೆಗಡೆ ಅವರು ಉಲ್ಟಾ ಅಂತ ಚಾನ್ಸಸ್ ಇರುತ್ತೆ. ಅಲ್ಲೇನಾದ್ರೂ ಅಕಸ್ಮಾತ್ ಅವ್ರನ್ನ ಬಿಟ್ರೆ ಉತ್ತರ ಕನ್ನಡ ಅಥವಾ ಬೆಂಗಳೂರು ಉತ್ತರ ಜಯಶಂಕರ್ ಅವರನ್ನು ನಿಲ್ಲಿಸಬಹುದಾ, ನಿಲ್ಲಿಸ್ತಾರಾ ಅನ್ನೋ ಒಂದು ಚರ್ಚೆಗೆ ಬಿಟ್ಟಿದ್ದಾರೆ. ಈ ಮೂಲಕ ಗ್ರೌಂಡ್ ರಿಯಾಲಿಟಿ ಹೆಂಗಿದೆ, ರೆಸ್ಪಾನ್ಸ್ ಹೆಂಗಿದೆ, ಮೂಡನ್ನ ಚೆಕ್ ಮಾಡುವಂತ ಒಂದು ಪ್ರಯತ್ನ ಕೂಡ ನಡೀತಾ ಇರ್ಬೋದು, ಅಥವಾ ಕಾಂಕ್ರೀಟ್ ಆಗಿ ಅಂತಹ ಪ್ರಕ್ರಿಯೆಗಳು ಕೂಡ ಚಾಲ್ತಿಲಿ ಇದ್ದಿರಬಹುದು ಅಂತ ಅನಿಸ್ತಾ ಇದೆ ನವಿತಾ.
ಆರಂಭ ಆಗಿದೆ. ಓಕೆ ಪಟೇಲ್ ರೇ, ಈಗ ಇಲ್ಲಿ ಬೆಂಗಳೂರು ದಕ್ಷಿಣ ಅಂತ ಹೇಳಿದ್ರೆ ತೇಜಸ್ವಿ ಸೂರ್ಯ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಬಟ್ ಅಲ್ಲೂ ಕೂಡ ಈ ರೀತಿಯಾಗಿ ಅಚ್ಚರಿ ಆಯ್ಕೆ ಅಭ್ಯರ್ಥಿಗಳನ್ನು ಹಾಕುವಂತಹ ಚಾನ್ಸಸ್ ಇದೆಯಾ ಹೇಗೆ?
ಇಲ್ಲ, ಪ್ರಮುಖವಾಗಿ Nirmala Sitharaman ಮತ್ತು ಜೈಶಂಕರ್ ಹೆಸರು ಕೇಳಿ ಬರ್ತಿರುವಂಥದ್ದು. ಜೈಶಂಕರ್ ಅವರು ಸುದೀರ್ಘ ವರ್ಷಗಳ ಕಾಲ ವಿದೇಶಾಂಗ ಕಾರ್ಯದರ್ಶಿ ಆಗಿದ್ದಂಥವ್ರು.
ಹೌದು, ಕರ್ನಾಟಕದ ಓಡಾಟ
ಅವರು ನಿಮಗೆ ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ ವಾರ್ ಸಂದರ್ಭದಲ್ಲಿ ನಡೆದುಕೊಂಡ ರೀತಿ ಮತ್ತು ಉಕ್ರೇನ್ ಮತ್ತು ರಷ್ಯಾದ ವಾರ್ ಸಂದರ್ಭದಲ್ಲಿ ನಮ್ಮ ಸರ್ಕಾರದ ನೀತಿಗಳು, ಬೇರೆ ಎಲ್ಲ ದೇಶಗಳು ದ್ವಿಮುಖ ನೀತಿಯನ್ನು ಅನುಸರಿಸ್ತು. ಇವರು ಸ್ಟ್ರೈಟಾಗಿ ಹೇಳಿದ್ರು, ವಾರನ್ನು ಮಾಡಬೇಡಿ, ಶಾಂತಿಯನ್ನೇ ಮಂತ್ರ ಮಾಡಿದೆ. ನಮಗೆ ಒಂದು ಕಡೆ ರಷ್ಯಾ ಕೂಡ ಫ್ರೆಂಡು, ರಷ್ಯಾ ಜೊತೆ ನಮಗೆ ಪೆಟ್ರೋಕೆಮಿಕಲ್ಸ್ ವ್ಯವಹಾರಗಳಿರ್ತಕ್ಕಂಥ, ಅದರ ನಡುವೆ ಕೂಡ ಯುದ್ಧ ಮುಖ್ಯ ಅಲ್ಲ, ಮಾತುಕತೆಯಿಂದ ಎಲ್ಲವನ್ನು ಬಗೆಹರಿಸಿ ಅನ್ನೋ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು. ನಿಮಗೆ ಗಮನಿಸ್ಬೋದು, ಚೈನಾ ಮತ್ತು ನಮ್ಮ ನಡುವಿನ ವಿದೇಶಾಂಗ ನೀತಿಯಲ್ಲಿ ವ್ಯತ್ಯಾಸ ಬಂದಂಥ ಸಂದರ್ಭದಲ್ಲೂ ಕೂಡ ಇವರು ನೇರವಾಗಿ ಚೈನಾವನ್ನು ವಿರೋಧವನ್ನು ವ್ಯಕ್ತಪಡಿಸುವಂಥವ್ರು.
ನೇರವಾಗಿ, ಹೌದು,
ಯಾಕಂದರೆ ಚೈನಾ ಮತ್ತು ಭಾರತದ ನಡುವೆ ಏನೇ ವಿರೋಧಗಳಿದ್ರೂ ಕೂಡ ಒಂದಷ್ಟು ಆಂತರಿಕ ವ್ಯಾಪಾರ ವಹಿವಾಟುಗಳು ಇರ್ತಕ್ಕಂಥದ್ದು. ಆದರೆ ಇವರು ಮೋದಿ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಜೈಶಂಕರ್ ಮತ್ತು Nirmala Sitharaman ಅವರು ಕೋರ್ ಟೀಮ್ ಅಂತೇಳಿ, ಈ ಕೋರ್ ಟೀಮ್ ಇರೋದ್ರಿಂದಲೇ ಒಂದು ದೇಶ ಕಟ್ಟಲಿಕ್ಕೆ ಸಾಧ್ಯ, ಒಬ್ಬ ಪ್ರಧಾನಿಯವರು ಈ ರೀತಿ ಆಲೋಚನೆಗಳನ್ನು ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಅವರು ರಾಜ್ಯಸಭಾ ಸದಸ್ಯರಿದ್ದಾರೆ, ಅವ್ರನ್ನ ಲೋಕಸಭಾ ಸದಸ್ಯರು ಮಾಡಬೇಕಾದ್ರೆ ಕರ್ನಾಟಕದಲ್ಲಿ ಈ ಸರಿ ಪ್ರಯೋಗ ಮಾಡಲಿಕ್ಕೆ ಅವಕಾಶಗಳಿರೋ ಕಾರಣಕ್ಕಾಗಿ ಅವರು ಬೆಂಗಳೂರು ದಕ್ಷಿಣ ಮತ್ತು ಉತ್ತರ ಕನ್ನಡ ಈ ಎರಡೂ ಲೋಕಸಭಾ ಕ್ಷೇತ್ರಗಳನ್ನ ಆಯ್ಕೆ ಮಾಡ್ಕೊಂಡಿರುವಂಥದ್ದು. ನಿಮಗೆ ಬೆಂಗಳೂರು ದಕ್ಷಿಣ ಮತ್ತು ಉತ್ತರ ಕನ್ನಡ ಎರಡೂ ಲೋಕಸಭಾ ಕ್ಷೇತ್ರಗಳು ಭಾರತೀಯ ಜನತಾ ಪಕ್ಷದ ಭದ್ರಕೋಟೆ ಅನ್ನೋದು ಅಕ್ಷರಶಃ ಸತ್ಯ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಎರಡೂ ಜನ ಪ್ರಬುದ್ಧರಿಗ, Nirmala Sitharaman ಅವರು ರಾಜ್ಯಸಭಾ ಸದಸ್ಯರು, ಕರ್ನಾಟಕದಿಂದ ಆಯ್ಕೆಯಾಗಿರುವಂಥದ್ದು ಮತ್ತು ಕರ್ನಾಟಕದ ವಿಚಾರಗಳು ಗೊತ್ತು ನಿಮಗೆ. ಜೈಶಂಕರ್ ಅವರು ಇತ್ತೀಚಿನ ಕಳೆದ 2 ವರ್ಷಗಳಿಂದ ಕರ್ನಾಟಕಕ್ಕೆ ಅನೇಕ ಬಾರಿ ಬಂದಿರುವಂಥ, ನೀವು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಅವರು ಅನೇಕ ಬಾರಿ ಕರ್ನಾಟಕಕ್ಕೆ ಬಂದಿದ್ದಾರೆ.
ಅನೇಕ ಬಾರಿ ಕರ್ನಾಟಕಕ್ಕೆ ಬಂದಿದ್ದಾರೆ.
ಈ ಎರಡೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ, ಅದರಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರ ಕೋರ್ ಟೀಮಿನ ಅಸೆಟ್ಗಳು. ಹಾಗಾಗಿ ಇವರನ್ನ ಲೋಕಸಭೆಗೆ ಆಯ್ಕೆ ಮಾಡಿ ಮುಖಾಂತರ ಇವರನ್ನ ಏನು ಮಂತ್ರಿಮಂಡಲಕ್ಕೆ ಮತ್ತೆ ತಗೋಬೇಕಂತ ಅವರ ಲೆಕ್ಕಾಚಾರ. ಹಾಗಾಗಿ ಜೈಶಂಕರ್ ಹೆಸರು ಮುನ್ನೆಲೆಗೆ ಬಂದಿರುವಂಥದ್ದು
ಫೈನ್,
ಮತ್ತೆ ಬೆಂಗಳೂರಿನ ನಂಟು ಇದೆ, ಅವರು ಇಲ್ಲೇ
ಮತ್ತು
ಓಕೆ, ನಂಟಿದೆ, ಹೌದು, ಓದಿರೋದು
ಹೌದೌದು,
ಓದಿರೋದ್ರಿಂದ ಮತ್ತೆ ತೀರಾ
ಇಲ್ಲಿ.
ಇಲ್ಲೇ ಆರ್ಮಿ ಹೌದೌದು ಬಂದಿರುವಂಥದ್ದು.
VV Puram food street ಅಲ್ಲೆಲ್ಲ ಅವರು ಏನೋ ಮನೆ ಎಲ್ಲ ಬಂದು ರಾಮನಗರ ಏನೋ ಚುನಾವಣಾ ಪ್ರಚಾರ ಟೈಮಲ್ಲೆಲ್ಲ ಬೆಂಗಳೂರು ಗ್ರಾಮಾಂತರದೆಲ್ಲ ಓಡಾಡಿದ್ದು. ಸೊ ಒಂದ್ ಸ್ವಲ್ಪ ನಂಟಿರೋದ್ರಿಂದ ಮತ್ತು ವೈಯಕ್ತಿಕ ವರ್ಚಸ್ಸಿರೋದ್ರಿಂದ ಸಂಘಟನೆ ಕೂಡ ಎಲ್ಲ ಸಂಪೂರ್ಣವಾಗಿ ಅವ್ರಿಗೆ ಬೆಂಬಲ ಕೊಡೋದ್ರಿಂದ ಸರ್ಪ್ರೈಸಿಂಗ್ಲಿ ಬರಬಹುದು ಅಂತ
ಮತ್ತೆ ಇಂಥ ಸಂದರ್ಭದಲ್ಲಿ ಅಲ್ಲಿ ತೇಜಸ್ವಿ ಸೂರ್ಯ ಅಥವಾ ಅನಂತ್ ಕುಮಾರ್ ಹೆಗಡೆ ಅಂತ ನೋಡಲ್ಲ, ಪ್ರಧಾನಿ ನರೇಂದ್ರ ಮೋದಿ ಅವರು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಅವರ ಕಲೀಗ್ಸ್ಗಳು ಕೂಡ ಗೊತ್ತಿರಲ್ಲ,
ನಿರ್ಧಾರ.
ಗೊತ್ತಿಲ್ಲ.
ಅವರ ಅಕ್ಕಪಕ್ಕದವ್ರು ಗೊತ್ತಿಲ್ಲ. ತಾವು ಗಮನಿಸ್ಬೋದು, ನಿಮಗೆ ಎರಡು ಪಂಚರಾಜ್ಯ ಚುನಾವಣೆ ಕೂಡ ಮುಖ್ಯಮಂತ್ರಿಗಳ ಆಯ್ಕೆಯ ವಿಚಾರ ಕೊನೆಗಳಿಗೆಯವರು ಕೂಡ ಗೊತ್ತಿರಲಿಲ್ಲ.
ಎಸ್
ಹೊಸಬ್ರನ್ನ ತಂದು ಮುಖ್ಯಮಂತ್ರಿ ಏನು ಮಾಡಿದ್ರು ಅಂದರೆ ಅವರ ಆಯ್ಕೆಗಳು ಕೂಡ ಅಚ್ಚರಿಯಾಗಿರ್ತವೆ ಮತ್ತು ಅದರಲ್ಲಿ ಬಹಳಷ್ಟು ಅಲ್ಲಿ ಯೋಚನಾ ಲಹರಿಗಳು ಕೂಡ ಇರ್ತವೆ.
ಎಸ್, ನೋಡೋಣ ಯಾರ್ಯಾರು.
ಈ ಎರಡೂ ಏನು ಈ ಕೇಂದ್ರ ಸಚಿವರಿದ್ದಾರಲ್ಲ, ಜೈಶಂಕರ್ ಮತ್ತು Nirmala Sitharaman ಅವರು ಪ್ರಧಾನಿ ನರೇಂದ್ರ ಮೋದಿಯವರ ಕೋರ್ ಟೀಮ್ ಆಗಿದ್ದರಿಂದ ಅವ್ರನ್ನ ಮತ್ತೆ ಗೆಲ್ಲಿಸ್ಕೊಂಡೇ ತರಬೇಕು ರಾಜ್ಯಸಭೆಗಿಂತ the better ಲೋಕಸಭೆ ಅನ್ನೋದು ಅವ್ರ ಲೆಕ್ಕಾಚಾರ ಅನ್ನೋದು ಈಗ ಚರ್ಚೆ.
ಫೈನ್, ಎಸ್, ಏನಾಗತ್ತೆ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಇನ್ನು ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲ ತಿಂಗಳಷ್ಟೇ ಬಾಕಿ ಉಳಿದಿದೆ. ರಾಜ್ಯದ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲಿ ಈಗಿನ ಟ್ರೆಂಡ್ ಏನಿದೆ, ಅಲ್ಲಿನ ಘಟಾನುಘಟಿ ನಾಯಕರು ಏನ್ ಹೇಳ್ತಾರೆ, ಆಕಾಂಕ್ಷಿಗಳು ಯಾರು, ಯಾರ ಬಲಾಬಲ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡೋಣ ಇವತ್ತಿನ ಕ್ಷೇತ್ರ ಕುರುಕ್ಷೇತ್ರದಲ್ಲಿ. ಇವತ್ತಿನ ಲೋಕಸಭಾ ಕ್ಷೇತ್ರ ಚಿತ್ರದುರ್ಗ. ಚಿತ್ರದುರ್ಗ ಲೋಕಸಭಾ ಅಖಾಡ ಯಾವ ರೀತಿಯಾಗಿದೆ, ಬಿಜೆಪಿ ಹಾಗೂ ಕಾಂಗ್ರೆಸ್ನ ಟಿಕೆಟ್ ಆಕಾಂಕ್ಷಿಗಳು ಏನೇನ್ ಹೇಳ್ತಾರೆ?